Hi friends, welcome back to my channel. ಏನಪ್ಪ ಇವಳು ಒಂದು ತಿಂಗ್ಳಿಗೆ ಒಂದ್ಸಲಿ, ವರ್ಷಕ್ಕೊಂದ್ಸಲಿ ವೀಡಿಯೋ ಮಾಡ್ತಾಳೆ ಅಂತ ಅಂದ್ಕೋಬೇಡಿ. ನಾವು ವೀಡಿಯೋ ಮಾಡೋಣ ಅಂದ್ಕೊಳೋ ಅಂದ್ಕೊಳ್ಳುವಾಗ ಏನಾದರೂ ಒಂದು ಪ್ರಾಬ್ಲಮ್ಸ್ ನನಗೆ ಬಂದಿರುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ನನಗೂ ಯೂಟ್ಯೂಬ್ ಚಾನಲ್ಗೂ ಹಾಗೆ ಬರ್ತಾಯಿಲ್ಲ. ವೀಡಿಯೋ ಮಾಡೋಣ ಅಂದ್ಕೊಳ್ಳೋಷ್ಟರಲ್ಲಿ ಇಲ್ಲಿ ನೆಟ್ವರ್ಕೇ ಇಲ್ಲ. ಒಂದು ವೀಡಿಯೋ ನೆಟ್ ಅಪ್ಲೋಡ್ ಮಾಡಿದರೆ ಸಂಜೆ ತನಕನೂ ಆಗುತ್ತೆ, ಆಮೇಲೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಆಮೇಲೆ ನೆಟ್ವರ್ಕ್ ನನ್ನ ನೆಟ್ ಪ್ಯಾಕು ಖಾಲಿ ಆಗುತ್ತೆ. ಆ ಥರದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡಿಗೆ ಹಾಕ್ತೀನಿ, ಬಟ್ ಅದು ಅಪ್ಲೋಡೇ ಆಗ್ತಾಯಿಲ್ಲ. ಇವಾಗ ಇದೊಂದು ನನ್ನ ಪುಣ್ಯಕ್ಕೆ ಈ ವೀಡಿಯೋ ಅಪ್ಲೋಡ್ ಆಗಿದೆ. ನಾನು ಕಂಡಿಡ್ದಿರೋದು ಎಲ್ಲಿ ನೆಟ್ವರ್ಕ್ ಇದೆ ಅಂತ ನೋಡಿ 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 ಅಲ್ಲಿಡ್ತಾ ಇದ್ದೀನಿ ಅಷ್ಟೇ. ನೆಟ್ವರ್ಕ್ ಇಶ್ಯೂಸ್ ತುಂಬ ಇದೆ, ನೋಡೋಣ, ಪರಿಹಾರ ಹುಡ್ಕೋಣ, ಏನಾದರೂ ಮಾಡೋಣ. ಇವಾಗ ವೀಡಿಯೋ ನನ್ನ ನಾನು ನನ್ನ ಪಾಪುನು ಹೇಗೆ ದಿನನಿತ್ಯ ಇರ್ತೀವಿ, ಹಾಗೆ ನನ್ನ ಪಾಪುನ ಹೇಗೆ ಒಬ್ಬಳೇ ಮ್ಯಾನೇಜ್ ಮಾಡ್ತೀನಿ, ಕೆಲಸ ಹೇಗೆ ಮಾಡ್ತೀನಿ ಅಂತ ನಿಮಗೆ ಸಣ್ಣದೊಂದು ಬ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ನಾನು ಪಾಪುಗೆ ರಾಗಿ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಟೆಂಪಲಿಗೆಲ್ಲ ಹೋಗಿ ಊಟ ಎಲ್ಲ ಕೊಟ್ಟು ಆಮೇಲೆ ಮನೆ ಸ್ಟಾರ್ಟ್ ಮಾಡಿರೋದು. ಟೆಂಪಲಿಗೆ ಹೋಗಿರೋದು ಒಂದು ಫೋಟೋ ನನ್ನ ಮೇಲೆ ಆ್ಯಡ್ ಮಾಡ್ತೀನಿ. ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡಿದ್ರೂ ಅಪ್ಲೋಡು ಆಗಲ್ಲ. ಹಾಗೆಯೇ ಎಲ್ಲರಿಗೂ ಜ್ವರ ಬಂದಿತ್ತು, ಹಾಗಾಗಿ ಕೇರಳ ಟೆಂಪಲಿಗೆ ಹೋಗಿರೋದು. ಇರೋದು ಒನ್ ಮಂತ್ ಆಯಿತು ರಾಗಿ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಅವನಿಗೆ ಏಯ್ಟ್ ಮಂತ್ ರನ್ನಿಂಗ್ ಆಯಿತಾ. ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋಣ, ರಾಗಿ ಎಲ್ಲ ಕೊಟ್ಟು ಆಮೇಲೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು ನಾನು, ಇಲ್ಲಾಂದರೆ ಫುಲ್ ಬಟ್ಟೆಗೆಲ್ಲ ಮಾಡ್ತಾರೆ. ಹಾಗಾಗಿ ಇವಾಗ ಎಣ್ಣೆ ಹಚ್ತಾ ಇದ್ದೀನಿ. ಪಾಪುಗೆ ಹರ್ಟ್ ಆಗದಿರೋ ಥರ ಎಣ್ಣೆ ಹಚ್ಚುತ್ತಾ ಇರೋದು. ನಿಮಗೆ ವೀಡಿಯೋ ನೋಡಿದರೆ ಸ್ವಲ್ಪ ಹಾರ್ಡಾಗಿ ಹಚ್ಚುತ್ತಾ ಇದ್ದೀನಿ ಅಂತ ಅನಿಸುತ್ತೆ, ಯಾಕಂದರೆ ನಾನು ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ. ಹಾಗಾಗಿ
ಅಷ್ಟೊತ್ತಿಗೆ ಅವ್ನು ಮಲ್ಕೊಬಿಟ್ಟ ಎಣ್ಣೆ ಹಚ್ಚಿದ ತಕ್ಷಣ. ಇನ್ನು ಸ್ವಲ್ಪ ಮಲಗಿಸಿ, ಸ್ವಲ್ಪ ಮೆಸ್ಸಾಗಿದೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಲಗಿಸಿ ಆಮೇಲೆ ಕಿಚನ್ ಕಡೆ ಬಂದೆ. ಇನ್ನು ಅಡುಗೆ ಎಲ್ಲ ಆಗಬೇಕಲ್ಲ, ಹಾಗಾಗಿ ಕಿಚನು ಕ್ಲೀನ್ ಇಲ್ಲ, ಎಲ್ಲ ಕ್ಲೀನ್ ಮಾಡಬೇಕು. ಪಾಪನ ಇಟ್ಕೊಂಡ್ರೆ ಏನು ಟೈಮಿಂಗ್ಸಿಗೆ ಆಗೋದೇ ಇಲ್ಲ ಕೆಲಸ ಮಾಡೋಕ್ಕೆ. ಪಾಪು ಮಲ್ಕೊಂಡ್ನಲ್ಲ, ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಅಡುಗೆ ಎಲ್ಲ ಮಾಡಬೇಕು, ಹಾಗೆಯೇ ಕ್ಲೀನಿಂಗ್ ಎಲ್ಲ ಮಾಡಬೇಕು.
ಅಷ್ಟರಲ್ಲೇ ಅವನು ಎದ್ದೊಳ್ದೇ ಇರಲಿ, ಮಲಗಲಿ ಚೆನ್ನಾಗಿ. ಆಗ ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದು ಸಾರು ಮಾಡಬೇಕು, ಏನಾದರೂ ತರಕಾರಿ ಸಾಂಬಾರು ಮಾಡಬೇಕು, ಮಾಡ್ತಾ ಇದ್ದೀನಿ. ಫಸ್ಟ್ ಮಸಾಲೆ ಎಲ್ಲ ರೆಡಿ ಮಾಡಿ ಆಮೇಲೆ ಮಾಡೋಣ ಅಂತ. ಅಷ್ಟರಲ್ಲಿ ಅವ್ನು ಎದ್ಬಿಟ್ರೆ ಮತ್ತೆ ಏನೂ ಆಗಲ್ಲ, ಅವ್ನು ಇಟ್ಕೊಂಡು ಇಟ್ಕೊಂಡು ಮಾಡಬೇಕು, ಅದು ಸುಸ್ತಾಗುತ್ತೆ ನನಗೆ ಇಟ್ಕೊಂಡು ಇಟ್ಕೊಂಡು ಮಾಡೋಕ್ಕೆ. ಹಾಗಾಗಿ
ಕಾಯಿ ಹೊಡೆಯೋ ಸೌಂಡ್ ಎಲ್ಲಿ ಕೇಳಿಸಿ ಎದ್ದೊಳ್ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವನೇನು ಎದ್ದೊಳಲಿಲ್ಲ. ಮಸಾಲೆ ಎಲ್ಲ ರೆಡಿ ಆಯಿತು. ಮಿಕ್ಸಿ ಹಾಕುವಾಗಲೂ ಅವನು ಹೇಳಲಿಲ್ಲ. ಇವಾಗ ತರಕಾರಿ ಕಟ್ ಮಾಡ್ತಾಯಿದ್ದೀನಿ, ಸೌತೆಕಾಯಿ ಹಾಗೆಯೇ ಆಲೂಗೆಡ್ಡೆ ಕ್ಯಾರೆಟ್ ಸಾಂಬಾರು ಮಾಡೋಣ ಅಂದ್ಕೊಂಡು. ಆದರೆ ಏನು ಮಾಡೋದು, ಸಾಂಬಾರು ಆಗೋಕ್ಕಿಂತ ಮುಂಚೆಯೇ ನನ್ನ ಮಗ ಎದ್ಬಿಟ್ಟ. ಎದ್ದು ನೋಡಿ ಸರ್ಕಸ್ ಮಾಡ್ತಾ ಇದ್ದಾನೆ.
ಋಷಿ
ಇನ್ನೂ ಆಟ ಆಡಲ್ಲ ಒಬ್ಬನೇ. ಇವಾಗ ಎತ್ಕೋಬೇಕು ಸ್ವಲ್ಪ ಹೊತ್ತು, ಆವಾಗಲೇ ಅವ್ನು ಸರಿಯಾಗೋದು. ಹಂಗೆ ಮಲಗಿಸಿ ಆಟ ಆಡೋಕೆ ಬಿಟ್ಟರೆ ಅವನು ಆಟ ಆಡೋದೇ ಇಲ್ಲ, ಅಳ್ತಾ ಇರ್ತಾನೆ.
ಉಳ್ಕೆದಿಲ್ಲ.
ಆಮೇಲೆ ಮಲಗಿದ ತಕ್ಷಣ ಸ್ವಲ್ಪ ಹೊತ್ತು ಅವನ್ನ ಎತ್ಕೋಬೇಕು, ಮೂಡೆಲ್ಲ ಸರಿ ಮಾಡಬೇಕು, ಇಲ್ಲ ಅಂದರೆ ಆಟ ಆಡಲ್ಲ ಅವನು.
ಋಷಿ ಬಾ.
ನೋಡಿ ಮೂಡ್ ಹೇಗಿದೆ ಅಂತ ಒಂದು ನಗಾಡ್ತಾನೇ ಇಲ್ಲ ಸ್ವಲ್ಪನೂ. ಇಲ್ಲಾಂದರೆ ಚೆನ್ನಾಗಿ ನಗಾಡ್ತಾನೆ, ನಗಾಡ್ತಾ ಇಲ್ಲ ಇವಾಗ. ಅಯ್ಯ ಬಾ, ಇವಾಗ ನಗಾಡ್ದ. ಹಾಗೆ ಅವನೇ ಇಟ್ಕೊಂಡು ಇಟ್ಕೊಂಡು ಇದೇ ಥರನೇ ಯಾವಾಗ್ಲೂ ಏನಾದರೂ ಒಂದು ಕೆಲಸ ಮಾಡೋತ್ತಿಗೆ ಅಷ್ಟು ಬೇಗ ಎದ್ದು ಹೇಳ್ತಾನಲ್ಲ, ಹಿಂಗೆ ಇಟ್ಕೊಂಡು ಕೆಲಸ ಮಾಡಬೇಕು. ಇಟ್ಕೊಂಡು ಕೆಲಸ ಮಾಡೋದು ತುಂಬಾ ಸುಸ್ತಾಗುತ್ತೆ. ಬಟ್ ಏನು ಮಾಡೋದು, ಅವನು ಆಟ ಆಡೋದು ಇಲ್ಲ, ಹಾಗಾಗಿ ಇಟ್ಕೊಂಡು ಇಟ್ಕೊಂಡು ಕೆಲಸ ಮಾಡೋದು. ಸಾಂಬಾರು ಮಾಡಿರಲಿಲ್ಲಲ್ಲ, ಮಸಾಲೆ ಎಲ್ಲ ಪುಣ್ಯಕ್ಕೆ ರೆಡಿ ಮಾಡಿಟ್ಟಿದ್ದೆ. ಬೇಗ ಎಲ್ಲ ಕುಕ್ಕರಿಗೆ ಹಾಕಿ ವಿಷಲ್ ಹೊಡ್ಸ್ಕೊಂಡು ಬಿಡೋಣ, ಅಷ್ಟರಲ್ಲಿ ಸಾಂಬಾರು ಆಗುತ್ತೆ. ಆಮೇಲೆ ಇನ್ನು ಕಿಚನ್ ಕ್ಲೀನ್ ಮಾಡೋದು, ಕಿಚನ್ ಕ್ಲೀನ್ ಮಾಡಬೇಕು. ಅದೆಲ್ಲ ಮಾಡ್ಬೋದು, ಯಾಕಂದ್ರೆ ನನ್ನ ಮೂಡ್ ಸರಿಯಾದರೆ ಅಲ್ಲೇ ನನ್ನ ಕಿಚನಲ್ಲೇ ಚಾಪೆ ಹಾಕಿ ಅವನ್ನ ಆಟಾಡಿಸಿ ಆಟಾಡಿಸಿ ಮಾಡೋದು. ಇಲ್ಲಾಂದರೆ ಒಬ್ಬಳೇ ಹೇಗೆ ಮಾಡೋಕ್ಕಾಗಲ್ಲಲ್ವಾ, ಆಟಾಡ್ಸೋಕ್ಕೂ ಯಾರೂ ಇಲ್ಲಲ್ಲ. ಹಾಗಾಗಿ ಯಾರಾದರೂ ಬೇಕು ಒಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ, ಹಾಗೆಯೇ ಇಲ್ಲ ಕೆಲಸ ಮಾಡೋಕ್ಕೆ. ಎರಡು ಎರಡರಲ್ಲಿ ಯಾವುದಕ್ಕಾದ್ರೂ ಒಬ್ಬರು ಬೇಕೇ ಬೇಕು. ಒಬ್ಬರೇ ಎರಡೂ ಮ್ಯಾನೇಜ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮಾಡಿದ್ದಾರೆ, ಆದ್ರೂ ಕಷ್ಟ, ತುಂಬಾ ಕಷ್ಟ ಆಗುತ್ತೆ. ನೋಡಿ ಕಿಚನಲ್ಲೇ ಮೂಡ್ ಸರಿ ಆಯಿತು ಒಂದು. ಕಿಚನಲ್ಲೇ ನಾನು ಚಾಪೆ ಹಾಕಿ ಅವನ್ನ ಆಟಾಡ್ಸೋಕ್ಕೆ ಬಿಟ್ಟಿದ್ದೀನಿ. ಆಟಾಡ್ತಾ ಆಟಾಡ್ತಾ ಇವಾಗ ಎರಡನೇ ರೌಂಡ್ ಪಾತ್ರೆ ತೊಳಿತಾ ಇದ್ದೀನಿ. ಅವನ್ನ ನೋಡಿ ನೋಡಿ ಆಟಾಡ್ತಾ ಆಟಾಡ್ತಾ ಆಟಾಡಿಸ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಯಾಕಂದರೆ ಅಲ್ಲಿ ಗೋಡೆ ಗೀಡೆ ಹೊಡ್ಕೊಬಿಡುತ್ತೆ ತಲೆಗೆ ನೋಡಲಿಲ್ಲ ಅಂದರೆ. ಹಾಗೆ ಆಟಾಡ್ತಾ ಇದ್ದಾನೆ, ಪರವಾಗಿಲ್ಲ. ನಾನು ಬೇಗ ಬೇಗ ಅವನ ಮೂಡ್ ಚೇಂಜ್ ಆಗೋಕ್ಕಿಂತ ಮುಂಚೆ ಬೇಗ ಬೇಗ ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಮತ್ತೆ ಕುಯ್ ಅಂದ, ಎತ್ಕೊಬಿಟ್ಟೆ.
ಇವಾಗ ಅವನು ಎದ್ಬಿಟ್ಟಿದ್ದಾನಲ್ಲ, ಹಾಲು ಕೊಟ್ಟು ಮಲಗಿಸಿದ್ದು ನಾನು. ಇವಾಗ ಸ್ವಲ್ಪ ಇದು ಬಾಳೆಹಣ್ಣಿಂದು ಪ್ಯೂರಿ ಕೊಡೋಣ ಅಂತ ಅಷ್ಟೇ, ಪಚ್ಚ ಬಾಳೆಹಣ್ಣು. ಓಕೆ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋ ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye, take care, love you all.